ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ.
ಬಾಗಲಕೋಟೆ ಮೆಡಿಕಲ್ ಕಾಲೇಜು ಕನಸು ನನಸು.
ಶ್ರೀ ಎಚ್.ವೈ. ಮೇಟಿ ಅವರಿಗೆ.
ಕ್ಷೇತ್ರದ ವೈದ್ಯಕೀಯ ಶಿಕ್ಷಣ ಹಾಗೂ ನೀರಾವರಿಗೆ ಬಲ ತುಂಬಿದ ಬಜೆಟ್. ಮೆಡಿಕಲ್ ಕಾಲೇಜ್ಗೆ 3 ವರ್ಷ ತಲಾ 200 ಕೋಟಿ ರೂಪಾಯಿ ಅನುದಾನ ಬರಲಿದೆ. ಶಾಸಕ ಎಚ್.ವೈ. ಮೇಟಿ ಹರ್ಷ. ಕಳೆದ ಒಂದು ದಶಕದಿಂದ ಬಾಗಲಕೋಟೆ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಆಗಬೇಕು ಎನ್ನುವ ಈ ಭಾಗದ ಜನರ ಆಶಯಕ್ಕೆ ಪೂರಕವಾಗಿ 2025 ಹಾಗೂ 26ನೇ ಸಾಲಿನಲ್ಲಿ ಅದಕ್ಕೆ ಹಸಿರು ನಿಶಾನೆ ತೋರಿಸುವ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರು ಚುನಾವಣೆ ವೇಳೆ ನೀಡಿದ್ದ ಭರವಸೆಯನ್ನ ಈಡೇರಿಸುವ ಮೂಲಕ ನುಡಿದಂತೆ ನಡೆಯುವ ಸರ್ಕಾರ ಎಂದು ಸಾಬೀತುಪಡಿಸಿದ್ದಾರೆ ಎಂದು ಬಾಗಲಕೋಟೆ ಶಾಸಕ ಎಚ್.ವೈ. ಮೇಟಿ ಬಣ್ಣಿಸಿದ್ದಾರೆ. ಈ ಕುರಿತು ಪ್ರಕಟಣೆ ನೀಡಿರುವ ಅವರು, ಪ್ರಸಕ್ತ ಬಜೆಟ್ನಲ್ಲಿ ಬಾಗಲಕೋಟೆ ಸರ್ಕಾರಿ ಮೆಡಿಕಲ್ ಕಾಲೇಜ್ಗೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಅಥವಾ ಘಟಕ ಅಂದರೆ ವಿಶ್ವವಿದ್ಯಾಲಯದಲ್ಲಿ ಅಂದಾಜು 2,000 ಕೋಟಿ ರೂಪಾಯಿ ಠೇವಣಿ ನಿಧಿಯನ್ನ ನಮ್ಮ ಮೆಡಿಕಲ್ ಕಾಲೇಜ್ಗೆ ಪ್ರತಿ ವರ್ಷ ತಲಾ 200 ಕೋಟಿಯಂತೆ 3 ವರ್ಷದಲ್ಲಿ ಕಾಲೇಜು ಸ್ಥಾಪನೆ ಪೂರ್ಣಗೊಳಿಸಲಿದೆ ಎಂದು ಶಾಸಕರು ತಿಳಿಸಿದ್ದಾರೆ. ಬಾಗಲಕೋಟೆ ಸರ್ಕಾರಿ ಮೆಡಿಕಲ್ ಸ್ಥಾಪಿಸುವಂತೆ ಸಾಕಷ್ಟು ಸಲ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಮನವಿ ಮಾಡ್ತಾನೆ ಇದ್ದೆ. ಹಾಗೆಯೇ ಬಾಗಲಕೋಟೆಯಿಂದ ಅನೇಕ ಶಿಕ್ಷಣ ಆಸಕ್ತರನ್ನ ಕರೆದುಕೊಂಡು ಹೋಗಿಯೂ ಅವರಿಂದಲೂ ಒತ್ತಾಯ ಮಾಡಿಸಿದ್ದೆ. ಹಾಗೆಯೇ ಕಳೆದ ತಿಂಗಳು ಸಿಎಂ ಅವರನ್ನ ಖುದ್ದಾಗಿ ಭೇಟಿ ಮಾಡಿ ಈ ಬಜೆಟ್ನಲ್ಲಿ ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ಅವಕಾಶ ಕಲ್ಪಿಸಿ ಎಂದು ಕೋರಿದ್ದೆ. ಗ್ಯಾರಂಟಿ ಯೋಜನೆಗಳ ಜೊತೆ ಜೊತೆಗೆ ಜನಪರವಾದ ಹಾಗೂ ಎಲ್ಲಾ ವರ್ಗದವರಿಗೂ ಅನುಕೂಲವಾಗುವ ಬಜೆಟ್ ನೀಡಿದ್ದಲ್ಲದೆ ಬಾಗಲಕೋಟೆ ಮೆಡಿಕಲ್ ಕಾಲೇಜ್ಗೆ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಬಾಗಲಕೋಟೆ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನೀರಾವರಿ ಕ್ಷೇತ್ರಕ್ಕೆ ಆದ್ಯತೆ ನೀಡಿದ್ದಾರೆ. ಕೃಷಿ ಮೇಲ್ದಂಡೆ ಯೋಜನೆ ಹಂತ 3ಕ್ಕೆ ಮುಳುಗಡೆ ಆಗುವ ಜಮೀನುಗಳಿಗೆ ಏಕಕಾಲಕ್ಕೆ ಭೂ ಸ್ವಾಧೀನ ಕಾಮಗಾರಿಗಳು, ಏತ ನೀರಾವರಿ ಯೋಜನೆಗಳ ಕಾಮಗಾರಿಗೂ ಬಜೆಟ್ನಲ್ಲಿ ಪ್ರಸ್ತಾಪಿಸಿದ್ದಾರೆ. ಮುಖ್ಯವಾಗಿ ಬಾಗಲಕೋಟೆ ವಿಧಾನಸಭೆ ಕ್ಷೇತ್ರಕ್ಕೆ ಮಹತ್ವಾಕಾಂಕ್ಷಿ ಭಗವತಿ ಏತ ನೀರಾವರಿ ಉಪಕಾಲುವೆ ಜಾಲ ನಿರ್ಮಾಣಕ್ಕೆ 235 ಕೋಟಿ ರೂಪಾಯಿ ಕೊಡಲಿದ್ದಾರೆ. ಹಾಗೆಯೇ ಪಿಎಂಕೆಎಸ್ವೈ ಎಐಬಿಸಿ ಯೋಜನೆ ಅಡಿಯಲ್ಲಿ ಸಲ್ಲಿಸಿರುವ ಪ್ರಸ್ತಾವನೆಯಲ್ಲೂ ನಮ್ಮ ಕ್ಷೇತ್ರದ ಏತ ನೀರಾವರಿಯೂ ಇದೆ. ಹೀಗಾಗಿ ನಾನು ಪ್ರತಿನಿಧಿಸುವ ಬಾಗಲಕೋಟೆ ಕ್ಷೇತ್ರದ ವೈದ್ಯಕೀಯ ಶಿಕ್ಷಣ ಹಾಗೂ ನೀರಾವರಿ ಕ್ಷೇತ್ರದ ನಮ್ಮ ಮನವಿಗೆ ಸಂಪೂರ್ಣವಾಗಿ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಸ್ಪಂದಿಸಿದ್ದಾರೆ. ಅಭಿವೃದ್ಧಿಗಾಗಿ ನೂರಾರು ಕೋಟಿ ರೂಪಾಯಿ ಒದಗಿಸಿರುವ ಮುಖ್ಯಮಂತ್ರಿಗಳಿಗೆ ವೈಯಕ್ತಿಕವಾಗಿ ಹಾಗೂ ಕ್ಷೇತ್ರದ ಮತದಾರರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಶಾಸಕ ಎಚ್.ವೈ. ಮೇಟಿ ಹೇಳಿದ್ದಾರೆ. ಇದರ ಅನ್ವಯ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ಅನುದಾನ ನೀಡಿದ ಹಿನ್ನೆಲೆ ನಗರಸಭೆಯ ಎದುರು ಪಟಾಕಿ ಸಿಡಿಸುವ ಮೂಲಕ ತಮ್ಮ ಸಂತೋಷ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಪಕ್ಷಕ್ಕೆ, ಎಚ್.ವೈ. ಮೇಟಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ.
ಆರ್.ಬಿ. ತಿಮ್ಮಾಪುರ ಅವರಿಗೆ, ಕಾಶಪ್ಪನವರಿಗೆ.
ಬಾಗಲಕೋಟೆ ಜಿಲ್ಲೆಯಾದಂಥ ಸುಮಾರು ವರ್ಷದಿಂದ ನೆನೆಗುಣಿಗೆ ಬಿದ್ದಂಥ ಕೆಲಸನ ಸನ್ಮಾನ್ಯ ಶ್ರೀ ಜನಪ್ರಿಯ ನಾಯಕರಾದಂಥ ಎಚ್.ವೈ. ಮೇಟಿ ಸಾಹೇಬರ ನೇತೃತ್ವದಲ್ಲಿ ಮೆಡಿಕಲ್ ಕಾಲೇಜು ಸ್ಯಾಂಕ್ಷನ್ ಆಗೈತಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯವರಿಗೆ ಮತ್ತು ಸುತ್ತಮುತ್ತ ಜಿಲ್ಲೆಯವರಿಗೆ ತುಂಬ ಸಂತೋಷದ ವಿಷಯ. ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ಮುಖ್ಯವಾಗಿ ಮೆಡಿಕಲ್ ಕಾಲೇಜ್ ಬೇಕಾಗಿತ್ತು. ಯಾಕಂದ್ರೆ ಬಾಗಲಕೋಟೆ ಜಿಲ್ಲೆ ಮುಳುಗಡೆಯಿಂದ ಸಂತ್ರಸ್ತವಾದಂಥ ಜಿಲ್ಲೆ. ಇಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ಸಾಕಷ್ಟು ಜನ ಇರೋದ್ರಿಂದ ಇವತ್ತು ಬಡ ಮಕ್ಕಳಿಗೆ ಈ ಮೆಡಿಕಲ್ ಕಾಲೇಜು ಓದುವಂಥ ಹವ್ಯಾಸ ಇತ್ತು. ಆದರೆ ಫೀ ಕಟ್ಟು ಸಾಲಿ ಕಲಿಯುವಂಥ ಶಕ್ತಿ ಸಾಮರ್ಥ್ಯ ಬಡತನ ಮಕ್ಕಳಿಗೆ ಇರಲಿಲ್ಲ. ಇವತ್ತು ಬಾಗಲಕೋಟೆ ಜಿಲ್ಲೆಯಾದಂಥ ಸನ್ಮಾನ್ಯ ಶ್ರೀ ಎಚ್.ವೈ. ಮೇಟಿ ಸಾಹೇಬರ ನೇತೃತ್ವದಲ್ಲಿ ಮತ್ತು ಘನ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಈ ಜಿಲ್ಲೆಗೆ ವಿಶೇಷ ಕಾಳಜಿಯನ್ನಾಗಿ ಇವತ್ತು ಕೂಲಿಕಾರ ಮಕ್ಕಳು ಡಾಕ್ಟರ್ ಆಗ್ಬೋದು, ಇವತ್ತು ಕಾಯಿಪಲ್ಯ ಮಾರುವಂಥ ಮಕ್ಕಳು ಡಾಕ್ಟರ್ ಆಗ್ಬೋದು, ಇವತ್ತು ದೀನದಲಿತರ ಮಕ್ಕಳು ಸಹಿತ, ಅಲ್ಪಸಂಖ್ಯಾತರ ಮಕ್ಕಳು ಸಹಿತ ಇವತ್ತು ಡಾಕ್ಟರ್ ಆಗುವಂಥ ಅವಕಾಶನ ಮಾಡಿಕೊಟ್ಟಂತ ಈ ಘನ ಸರ್ಕಾರಕ್ಕೆ ಬಾಗಲಕೋಟೆ ಜಿಲ್ಲೆಯಿಂದ ಎಲ್ಲ ನಮ್ಮ ಕಾರ್ಯಕರ್ತರಿಂದ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಇದು ಅಲ್ಲದೆ ಸುಮಾರು ವರ್ಷದಿಂದ ಎಷ್ಟೋ ಶಾಸಕರು ಬಂದರು ಹೋದ್ರು. ಜನಪ್ರಿಯ ಶಾಸಕರು ಸುಮಾರು ಅವರ ಮೈಯಲ್ಲಿ ಆರಾಮಿಲ್ಲದಂದು ಸಹಿತ ಬೆಂಗಳೂರಲ್ಲಿ ಠಿಕಾಣಿ ಹೊಡೆದು ಬಾಗಲಕೋಟೆ ಜಿಲ್ಲೆಯ ಸಂತ್ರಸ್ತರು ಅಲ್ಲಿಲ್ಲೇ ಮುಳುಗಡೆ ಎಲ್ಲೋ ಒಂದು ದೀಪಗತೆ ಇದ್ದಂತ ಈ ಬಾಗಲಕೋಟೆ ಜಿಲ್ಲೆನ 524ಕ್ಕೆ ಮುಳುಗಡೆ ಹಂತಕ್ಕೆ ತಗೊಂಡು ಬಂದು ಇವತ್ತು ಎಷ್ಟೋ ಜನ ಆಗ್ಲಾರ್ದಂತ ಕೆಲಸನ ಜನಪ್ರಿಯ ಶಾಸಕರು ಮಾಡಿದ್ದಾರೆ. ಇವತ್ತೆಲ್ಲ ನಮ್ಮ ಕಾರ್ಯಕರ್ತರು ಇವತ್ತು ಒಂದು ಸಂತೋಷದ ದಿನ. ಹಿಂಗಾಗಿ ಈ ದಿನ ನಾವೆಲ್ಲರೂ ಈ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನೇತೃತ್ವದಲ್ಲಿ, ಎಚ್.ವೈ. ಮೇಟಿ ಸಾಹೇಬರ ನೇತೃತ್ವದಲ್ಲಿ, ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಈ ಜಿಲ್ಲೆಯ ಎಲ್ಲ ಶಾಸಕರು ಜೆ.ಟಿ. ಪಾಟೀಲ್ ಆಗಿರ್ಬೋದು, ವಿದ್ಯಾನಂದ್ ಕಾಶಪ್ಪನವ್ರ ಸಾಹೇಬರಾಗಿರ್ಬೋದು, ನಮ್ಮ ಬಿರಾಮಿ ಶಾಸಕರಾಗಿರ್ಬೋದು, ಇವರೆಲ್ಲರೂ ಉಸ್ತುವಾರಿ ಸಚಿವರಾದಂಥ ತಿಮ್ಮಾಪುರ ಸಾಹೇಬರ ನೇತೃತ್ವದಲ್ಲಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಈ ಮಾಡಿಕೊಟ್ಟಂತ ಈ ಒಳ್ಳೆಯ ಸುದ್ದಿನ ನಾವು ಜನ ಕಾರ್ಯಕರ್ತರು ಯಾವತ್ತೂ ಮರೆಯುವುದಿಲ್ಲ. ಯಾವತ್ತೂ ಬಡ ಜನ ನಾವು ಸರ್ಕಾರದ ಪರವಾಗಿರ್ತೇವೆ. ಸರ್ಕಾರ ಇಂಥ ಒಳ್ಳೆಯ ಸಾಧನೆ ಮಾಡೋಕ್ಕೆ ಸರ್ಕಾರಕ್ಕೆ ನಮ್ಮ ಎಲ್ಲರಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಕಾಂಗ್ರೆಸ್.
Thank you for tuning in to Bhima Hejje News.